YouTube ಮಂದಿಗೆ ನಮಸ್ಕಾರ ರೀ. ಯೂಟ್ಯೂಬ್ದಾಗ 1000 ಸಬ್ಸ್ಕ್ರೈಬರ್ಸ್ ಮಾಡೋದು ಅಷ್ಟ ಈಜಿ ಇಲ್ಲ. ಈಜಿ ಇಲ್ಲ ಅಂದ್ರೂ ಈಜಿನೂ ಇರ್ತೈತಿ, ಈಜಿನೂ ಇರುದಿಲ್ಲ. ಯಾಕಂದ್ರೆ ಎರಡು ಪಾಯಿಂಟ್ ಐತಿ ಇದ್ರಾಗ. ಫಸ್ಟ್ನೇಕ 500 ಸಬ್ಸ್ಕ್ರೈಬರ್ಸ್ ಐತಿ, ಆಮ್ಯಾಗ 1000 ಸಬ್ಸ್ಕ್ರೈಬರ್ಸ್ ಐತಿ. ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಕೈತಿ, ಆದ್ರೆ ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ನಿಮ್ದು ಏನಿದ್ರು ಗೋಲ್ ಏನಿರ್ತೈತಿ, ರಿಚ್ 1000 ಸಬ್ಸ್ಕ್ರೈಬರ್ಸ್ ಮಾಡಬೇಕು, ಮಾನಿಟೈಸೇಷನ್ ಆನ್ ಮಾಡಬೇಕು. ಅದು ಆನ್ ಆಗ್ಬೇಕಂದ್ರೆ ನೀವು ಮೊದಲು 1000 ಸಬ್ಸ್ಕ್ರೈಬರ್ಸನ್ನಾರ ಮಾಡಬೇಕಲ್ಲ. ಆ 1000 ಸಬ್ಸ್ಕ್ರೈಬರ್ಸನ್ನ ಎಲ್ಲಿಂದ ಅವ್ರು ನೀವು? Content main important, no editing, no editing, your content main important. ಗೊತ್ತೈತಿ ನಿಮಗೆ? ಗೊತ್ತಿರಬೇಕ. ಆದ್ರೆ ನಾ ಹೇಳಿ ನೀವು ಕೇಳ್ತಾರಪ್ಪ ಅಂತೇಳಿ. ಕಂಟೆಂಟ್ ಚಲೋ ಇದ್ರೆ ಸಬ್ಸ್ಕ್ರೈಬರ್ಸ್ ಬರ್ತಾರ ಅನ್ನೋದು ಒಂದನೇ ಮಾತು. ಕಂಟೆಂಟ್ನಿಂದ 3 ನಂಬರ್ ಇದ್ರೂ ಬರ್ತಾರ ಅನ್ನೋದು ಒಂದನೇ ಮಾತು. ಯಾಕಂದ್ರೆ ಇನ್ಸ್ಟಾಗ್ರಾಮ್ದಾಗ ಇದಾಗಲೇ ನೋಡಿದ್ರೆ ನೀವು ಎಂತೆಂಥವ್ರು ಅದಾರ ಪ್ರತಿಭೆಗಳು. ನಾನು ಮಂಜು ಇಂಥವ್ರು ಅದಾರ್ರಿ, ಮತ್ತು ಕಿಪ್ಪಿ ಕೀರ್ತಿ ಅದ ಒಂದಷ್ಟು ಮಂದಿ ಇದಾರ, ಅಂಥವ್ರು ಅಂಥದಕ್ಕೂ ಬರ್ತಾರೆ, ಚಲೋ ಕಂಟೆಂಟಿಗೂ ಬರ್ತಾರೆ. ಈ ಸದ್ಯ ಏನಪ್ಪ ಅಂದ್ರೆ, ನೀ ಸಬ್ಸ್ಕ್ರೈಬರ್ಸನ್ನ ಬೆಳೆಸ್ಬೇಕಂತ ಅನ್ಕೊಂಡಿದ್ದೆ ಅಂದ್ರೆ ಅವರು ನಿನ್ನ ಕಂಟೆಂಟನ್ನು ನೋಡಿ ಬರ್ತಾರಂತ ನೀ ಅನ್ಕೊಂಡಿರ್ತಿ. ಅದು ಖರೆ ಐತಿ, ಇಲ್ಲ ಅನ್ನೋದಿಲ್ಲ. ಒಂದು ನಿನ್ನ ಪೇಸ್ ತೋರಿಸಿ ಮಾಡ್ತಿಲ್ಲ, ಆ ಕಂಟೆಂಟ್ ಮ್ಯಾಗ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಇನ್ನೊಂದು ಪೇಸ್ ತೋರ್ಸುದ್ಲೇ ಮಾಡ್ತಿಲ್ಲ, ಅದಕ್ಕೂ ಜಾಸ್ತಿನೂ ಬರ್ಬೋದು ಕಂಟೆಂಟ್. ಅಂದ್ರೆ ನೀ ಎರಡೂ ಟೈಪ್ ಟ್ರೈ ಮಾಡಿ ನೋಡ್ಬೇಕಾಕತಿ. ಟ್ರೈ ಮಾಡೋದಂತೆ ಎರಡು ಚಾನಲ್ ಕ್ರಿಯೇಟ್ ಮಾಡೋದು ಅಲ್ಲ, ಮತ್ತು ಒಂದೇ ಚಾನಲ್ದಾಗೂ ನೀ ಟ್ರೈ ಮಾಡಿ ನೋಡ್ಬೋದು. ಒಂದು ವಾಯ್ಸ್ ಇದನ್ನು ಕೊಟ್ಟ ಇಮೇಜ್ಗಳು ಹೊತ್ತು ಹೋಗೋ ಥರ ಮಾಡಿ, ಇನ್ನೊಂದು ನೀನು ಡೈರೆಕ್ಟ್ ಈಗ ನಾನು ನಿಂತು ಮಾಡತ್ತಲ್ಲ ಹಿಂಗೆ ಎಡಿಟ್ ಗಿಡಿಟ್ ಇರುದ್ಲೇನೋ ಒಂದು ಗಜ ನೀ ಮಾಡ್ಬೋದು. ಇದು ನನ್ನ ಸೊಲ್ಯೂಷನ್ ನಿಮಗೆ. ಹೊಸ ಹೊಸ ಯೂಟ್ಯೂಬರ್ ನಮ್ಮ ಉತ್ತರ ಕರ್ನಾಟಕದಾಗ ಬೆಳಿಬೇಕಂತ ನಾವು ಅನ್ಕೊಂಡವು, ಅದು ಏನಾಕತ್ತಿಲ್ಲ ಗೊತ್ತಿಲ್ಲ. ಆದ್ರೆ ನಮ್ಮ ಕಡೆನೂ ಒಂದೊಂದು ಊರನ್ನು ಯೂಟ್ಯೂಬ್ ಗತಿ ಆಗ್ಬೇಕು, ಯೂಟ್ಯೂಬ್ ಫೆಸಿಲಿಟಿ ಕೊಡ್ಬೇಕು ಇಲ್ಲಿ ಬಂದು, ಹಂಗೆ ಬೆಳಿಬೇಕು ಇಲ್ಲಿ ಮಂದಿ. ಖರೆ ಇಲ್ಲಿ ಅವ್ರವ್ರು ಬೆಳೆಸ್ತಾರಂತ ನಿಮ್ಗೆ ಎಷ್ಟು ವಿಡಿಯೋದಾಗ ಹೇಳಿದನ್ನ, ಅವ್ರನ್ನ ಅವ್ರು ನಾವು ಅವ್ರವ್ರು ಇನ್ನೊಂದು ಇನ್ನೊಂದು ಚಾನಲ್ ಬೆಳೆಸ್ತಾರೆ, ಖರೆ ನಿಮ್ಮನ್ನ ಯಾವ ಬೆಳೆಸೋದಿಲ್ಲ. ನೀವು ಬೆಳಿಬೇಕು. ಅದು ಹೆಂಗಪ್ಪ ಅಂದ್ರೆ, ನೀವು ಏನರ ಒಂದು ವಿಡಿಯೋ ಅಪ್ಲೋಡ್ ಮಾಡತ್ತೀಯಲ್ಲೋ, ಅದಕ್ಕೆ ಒಂದ ಸಬ್ಸ್ಕ್ರೈಬರ್ಸ್ ಬಂದರು ನೀ ಖುಷಿ ಪಡ್ಬೇಕು. ಏ ಇಲ್ಲಪ್ಪ ಒಬ್ಬ ಬಂದು ಇವತ್ತು ಸಾಕು, ಮರನೇ ದಿವ್ಸ ಮತ್ತೊಬ್ಬ ಬಂದಪ್ಪ ಸಾಕು, ಹತ್ತರ ಮರನೇ ದಿವ್ಸ ಈ ಒಮ್ಮೆ 10 ಮಂದಿ ಬಂದ್ರಂದ್ರೆ ನಿನಗೆ ಫುಲ್ ಖುಷಿ. ಆಟೋಟಿಗೆ ಖುಷಿ ಆಗ್ಬಿಟ್ಟಿಗೆ ನಿನ್ನೊಂದು ವಿಡಿಯೋ ಮರ ದಿವಸ ಹಂಗೆ ಏನೋ ಕೆಲಸ ಐತೆ ಅಂತ ವಿಡಿಯೋ ಹಾಕೋದು ಬಿಡ್ತಿ, ಅಲ್ಲಿ ಹೈತ್ ನೋಡಿ ನಿನಗೆ ಲಪಡ. ಅದಕ್ಕೆ ಹೇಳೋದು, ನೀ ವಿಡಿಯೋ ಅಪ್ಲೋಡ್ ಮಾಡ್ತಿಲ್ಲೋ, ಒಂದು ದಿವ್ಸ ಬಿಟ್ಟು ಮರೇ ದಿವ್ಸ ಮಾಡ, ಆದ್ರೆ ವಿಡಿಯೋ ಅಪ್ಲೋಡ್ ಮಾಡ, ಗೊತ್ತಾತು? ಬಟ್ ಒಂದು ದಿವ್ಸ ಬಿಟ್ಟು ಮರನೇ ದಿವಸ ಮಾಡ್ತಿಲ್ಲೋ, ಒಟ್ಟು ವಿಡಿಯೋ ಅಪ್ಲೋಡಿಂಗ್ ಮಾಡ್ಬೇಕು ನೀ. ಅಂದಾಗ ನಿನ್ನ ಕಂಟೆಂಟಿಗೆ ಒಂದು ಯೂಟ್ಯೂಬಿಗೆ ಗೊತ್ತಾಕೈತಿ ನಿನ್ನ ವ್ಯಾಲ್ಯೂ ಏನಪ್ಪ ಅಂತೇಳಿ. ಅವಾಗ ಅವರು ವಿಡಿಯೋ ಪ್ರಮೋಟ್ ಮಾಡ್ತಾರೆ ಹಲವಾರು ಯೂಟ್ಯೂಬ್ ನೋಡವ್ರಿಗೆ, ಕ್ರಿಯೇಟರ್ಸ್ಗಳಿಗೆ. ಅಂದಾಗ ಇವಂದೇನೋ ಐತಿಪ್ಪ ಒಂದು ಕಂಟೆಂಟ್ ಅಂತೇಳಿ ಅಂತಂಥವ್ರ ರೀತಿಯಲ್ಲಿ ಕಳಿಸ್ತೈತಿ. ಆಮ್ಯಾಗ ಯೂಟ್ಯೂಬ್ ಪಕ್ಕ ನಿಮ್ಗೆ ಪ್ರಮೋಟ್ ಮಾಡಿದಂಗೆ ಅಂತ ತಿಳ್ಕೊಂಬಿಡ್ಬೇಕು ನೀವು.
ಅದಕ್ಕೆ ಹೇಳೋದು ನಿಮಗೆ, ಸಬ್ಸ್ಕ್ರೈಬರ್ಸ್ ಮಾಡೋದು ಅಷ್ಟು ಈಜಿನೂ ಇಲ್ಲ, ಅಷ್ಟು ಈಜಿನೂ ಐತಿ. ಯಾಕಂದ್ರೆ ನಿಂದು ಒಂದೇ ವಿಡಿಯೋ ಹೊಡ್ರು ನಿಂಗೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನೀ 1000 ವಿಡಿಯೋ ಹಾಕಿದ್ರು ಸಬ್ಸ್ಕ್ರೈಬರ್ಸ್ ಬರೋದಿಲ್ಲ. ಎರಡೂ ಟೈಪ್ ಐತಿ. ಅದಕ್ಕೆ ಏನ ಯಾವ ಟೈಪ್ ಐತಪ್ಪ ಅವನು ಸಬ್ಸ್ಕ್ರೈಬರ್ಸ್ ಒಳಗಂತ. ಹಲೋ, ಮತ್ತು ಕರೆ ಐತೋ ಸುಳ್ಳು ಐತೋ ಹೇಳ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬ್ಯಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ ನಮ್ಮನ್ನು ಬೆಳೆಸ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.